ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಾನು ನೀನು ಕೇಳಿದ್ದನ್ನ ಕೊಡಲು ಸಿದ್ಧನಿದ್ದೇನೆ. ನೀನು ಅದನ್ನ ಗುರುತಿಸಬೇಕು. ನಿನ್ನ ಆಧ್ಯಾತ್ಮಿಕ ಜೀವನ ಶುರುವಾಗಿದೆ ಕಂದ. ಈ ಪಯಣ ನಿನ್ನ ಜೀವನವನ್ನೇ ಬದಲಿಸುತ್ತದೆ. ನಿನ್ನ ಜೀವನ ಹೊಸದೊಂದು ತಿರುವು ಪಡೆದುಕೊಳ್ಳುತ್ತದೆ. ನಿನ್ನ ಕನಸುಗಳು ಈಡೇರುತ್ತವೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಈ ಮಹತ್ವಪೂರ್ಣ ಸಮಯದಲ್ಲಿ ಮಗು, ನಾನು ನಿನಗೆ ಹೇಳುತ್ತಿದ್ದೇನೆ, ನಿನ್ನ ಒಳ್ಳೆಯ ಉದ್ದೇಶವೇ ನಿನ್ನನ್ನು ಪರಿಪೂರ್ಣವಾಗಿ ಬದಲಿಸುತ್ತಿದೆ ಕಂದ. ನಿನ್ನ ವ್ಯಕ್ತಿತ್ವ, ನಿನ್ನ ಭವಿಷ್ಯ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ಸುರಕ್ಷಿತವಾಗಿಸುತ್ತಿದ್ದೇನೆ. ನಾನು ಎಲ್ಲವನ್ನ ಸಿದ್ಧಪಡಿಸುತ್ತಿದ್ದೇನೆ. ನೀನು ಪ್ರಾಮಾಣಿಕವಾಗಿ ನನ್ನಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೀಯ. ಅದಕ್ಕೆ ತಕ್ಕ ಹಾಗೆ ನೀನು ನಿನ್ನ ಜೀವನದ ಶೈಲಿಯನ್ನ ಬದಲಿಸಿಕೊಂಡಿದ್ದೀಯ. ಅದಕ್ಕೆ ತಕ್ಕ ಹಾಗೆ ನಿನ್ನ ಕರ್ಮಗಳು ಶುದ್ಧವಾಗುತ್ತಿವೆ ಹಾಗೂ ಶ್ರೇಷ್ಠವಾಗುತ್ತಿವೆ. ನಿನ್ನ ಯೋಜನೆಗಳು, ಯೋಚನೆಗಳು ಉತ್ತಮಗೊಳ್ಳುತ್ತಿವೆ ಕಂದ. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಯೋಜನೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸುತ್ತಿರುವೆ. ಗೆಲುವು ನಿನ್ನದೇ ಆಗುತ್ತದೆ ಕಂದ. ಯಾವುದೇ ರೀತಿಯ ಅಡ್ಡಿ ಆತಂಕಗಳಿದ್ದರೂ ನೀನು ಹೆದರಬೇಡ. ನಾನು ಅವುಗಳನ್ನು ದೂರ ಮಾಡುತ್ತೇನೆ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆಯೊಂದಿಗೆ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ಒಂದು ಕೆಲಸ ಈಡೇರುವ ಸಮಯ ಸನಿಹವೇ ಇದೆ ಕಂದ. ನಿನ್ನ ಮನೆಯಲ್ಲಿ ಆದಷ್ಟು ಬೇಗ ಒಂದು ಶುಭ ಕಾರ್ಯ ಜರುಗುತ್ತದೆ ಕಂದ. ನೀನು ಆಗಾಗ ನನ್ನ ಬಳಿ ಬರುತ್ತಲೇ ಇರಬೇಕು. ನಿನ್ನ ಸಮಯ ನನಗೆ ನೀಡುತ್ತಲೇ ಇರಬೇಕು ಕಂದ. ಪ್ರತಿದಿನ ಒಂದು ದಿವ್ಯ ಸಕಾರಾತ್ಮಕ ಪ್ರಾರ್ಥನೆಯೊಂದಿಗೆ ನಿನ್ನ ದಿನ ಶುರುವಾಗಲಿ. ಹಾಗೆ ನೀನು ಪ್ರತಿ ಕ್ಷಣ ನನ್ನ ಸಂಪರ್ಕದಲ್ಲೇ ಇರು. ನಿನ್ನ ಮನಸ್ಸು ಹಾಗೂ ನಿನ್ನ ಹೃದಯವನ್ನ ನನ್ನ ವಚನ ಹಾಗೂ ನನ್ನ ಮಾರ್ಗದರ್ಶನದಿಂದ ತುಂಬಿಸು ಕಂದ. ನೀನು ನನ್ನನ್ನ ಪ್ರಾಮಾಣಿಕವಾಗಿ ಹುಡುಕುತ್ತಿದ್ದೀಯ. ಅದಕ್ಕೆ ಪ್ರತಿಯಾಗಿ ನಾನು ಸದಾ ನಿನ್ನ ಬಳಿಯೇ ಇರುವೆ ಕಂದ. ನಿನ್ನ ಜೀವನ ನನ್ನ ದಿವ್ಯ ಪ್ರಕಾಶಮಾನವಾದ ಬೆಳಕಿನಿಂದ ಬೆಳಗುತ್ತದೆ. ನನ್ನ ನಾಮಸ್ಮರಣೆಯೇ ನಿನ್ನನ್ನ ನಿನ್ನ ಅನೇಕ ರೀತಿಯ ಚಿಂತೆಗಳಿಂದ ದೂರ ಮಾಡುತ್ತದೆ. ಹಾಗೆ ನಿನ್ನ ಜೀವನದಲ್ಲಿರುವ ನಿರಾಸೆ, ಸಂದೇಹಗಳನ್ನು ದೂರ ಮಾಡುತ್ತದೆ. ನೀನು ಕತ್ತಲೆಯಲ್ಲಿ ಮುಳುಗಿದಾಗ ನೀನು ನಿರಾಶನಾಗಬೇಡ. ನನ್ನ ವಚನ ಹಾಗೂ ಉಪದೇಶಗಳು ನಿನಗೆ ಒಂದು ಸ್ಪಷ್ಟತೆ ಮತ್ತು ಒಂದು ಭರವಸೆಯ ದಾರಿ ತೋರಿಸುತ್ತವೆ ಮಗು. ನನ್ನ ಜೀವನ ಅತ್ಯಂತ ಕತ್ತಲೆಯಲ್ಲಿ ಮುಳುಗಿದೆ ಎನ್ನುವ ನಿನ್ನ ಅಭಿಪ್ರಾಯ ದೂರ ಮಾಡುತ್ತಿದ್ದೇನೆ. ಬೆಳಕಿನ ಒಂದು ದಾರಿಯನ್ನು ತೋರಿಸುತ್ತಿದ್ದೇನೆ ಮಗು. ನೀನು ಕಲ್ಪನೆ ಮಾಡಿ ನೋಡು. ನೀನು ಒಂದು ದಟ್ಟವಾದ ಅರಣ್ಯದಲ್ಲಿರುವೆ. ಆ ಸಮಯದಲ್ಲಿ ನಿನ್ನ ಬಳಿ ಒಂದು ಪ್ರಕಾಶಮಾನವಾಗಿ ಉರಿಯುತ್ತಿರುವ ದೀಪವಿದೆ. ಆ ದೀಪ ನೀನು ದೃಢವಾದ ಹೆಜ್ಜೆಗಳನ್ನು ಇಡಲು ನಿನಗೆ ಸಹಾಯ ಮಾಡುತ್ತದೆ. ನೀ ನಡೆಯಬೇಕೆಂದಿರುವ ದಾರಿಗೆ ಬೆಳಕಾಗುತ್ತದೆ. ನಿನ್ನಲ್ಲಿ ಒಂದು ಆತ್ಮವಿಶ್ವಾಸ, ಒಂದು ಧೈರ್ಯವನ್ನು ತುಂಬಿಸುತ್ತದೆ. ಆ ಕತ್ತಲೆಯಿಂದ ಹೊರಗೆ ಬರಬೇಕೆಂದಿರುವ ದಾರಿಯನ್ನ ಆ ಪ್ರಕಾಶಮಾನವಾದ ದೀಪದ ಬೆಳಕು ನಿನಗೆ ತೋರಿಸುತ್ತದೆ. ನಿನ್ನ ಜೀವನದಲ್ಲಿರುವ ನಕಾರಾತ್ಮಕತೆ ಹಾಗೂ ಭಯ, ಚಿಂತೆ ದೂರ ಮಾಡುತ್ತದೆ. ನಿನ್ನಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಒಂದು ಭರವಸೆ ನೀಡಿ ನಿನ್ನನ್ನು ಸುರಕ್ಷಿತವಾಗಿಸುತ್ತದೆ. ಆ ಪ್ರಕಾಶಮಾನವಾದ ಬೆಳಕು ನಿನ್ನನ್ನು ದಾರಿ ತಪ್ಪಲು ಬಿಡುವುದಿಲ್ಲ. ಅದೇ ರೀತಿ ನನ್ನ ರಕ್ಷಣೆ, ಮಾರ್ಗದರ್ಶನ ಸದಾ ನಿನ್ನ ಜೊತೆಯೇ ಸಾಗುತ್ತಿದೆ ಕಂದ.
ಅದಕ್ಕಾಗಿ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯಾಗುತ್ತಿರುವುದು. ಆ ಬದಲಾವಣೆಯೇ ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಡುತ್ತಿದೆ. ಆ ವ್ಯಕ್ತಿತ್ವ ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತದೆ. ನಂಬಿಕೆ ಇಡು. ಆ ನಂಬಿಕೆಯಲ್ಲಿ ನಾನಿದ್ದೇನೆ ಮಗು. ನನ್ನ ಸ್ಮರಣೆಯಿಂದ ನಿನ್ನ ಜೀವನದ ಅಶಾಂತಿ ಹಾಗೂ ಚಿಂತೆಗಳು ದೂರವಾಗುತ್ತವೆ. ನಿನ್ನ ಕೆಲವು ಸಂಬಂಧಗಳನ್ನು ಸರಿಯಾಗಿಸುತ್ತೇನೆ. ಆ ಸಂಬಂಧಗಳಲ್ಲಿ ಪ್ರೀತಿ, ಭರವಸೆ, ನಂಬಿಕೆ ಮೂಡಿಸುತ್ತೇನೆ. ಒಮ್ಮೆ ಕ್ಷಮಿಸಿಬಿಡು ಕಂದ. ನಿನ್ನ ಜೀವನದಲ್ಲಿ ಮುಂದೆ ಸಾಗು. ನಿನ್ನ ಜೀವನದಲ್ಲಿರುವ ಗೊಂದಲಗಳಿಗೆ ಸ್ಪಷ್ಟತೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಯಾವುದೇ ಸಮಸ್ಯೆ ನಿನ್ನನ್ನು ಕಾಡುತ್ತಿದ್ದರೂ ಸರಿಯಾದ ಪರಿಹಾರ ನೀಡುತ್ತೇನೆ ಕಂದ. ನನ್ನ ಮೇಲೆ ಭರವಸೆ ಇಡು. ನಿನಗೆ ನಿನ್ನ ಜೀವನ ಅರಿಯುವ ಶಕ್ತಿಯನ್ನ ನಾನು ನೀಡುತ್ತೇನೆ. ನಿನ್ನೊಳಗೆ ಅಡಗಿರುವ ಶಕ್ತಿ ಮತ್ತು ಜ್ಞಾನ ಹೊರಹೊಮ್ಮಿಸುತ್ತೇನೆ. ನಿನ್ನ ಮನೆಯಲ್ಲಿ ನಿನ್ನ ಜೀವನದಲ್ಲಿರುವ ದುಷ್ಟಶಕ್ತಿಗಳಿಂದ ನಾನು ರಕ್ಷಣೆ ಮಾಡುತ್ತೇನೆ. ನಿನ್ನ ಜೀವನದಲ್ಲಿ ದಯೆ, ನ್ಯಾಯ, ಕ್ಷಮೆಯ ಭಾವವನ್ನು ಹೊಂದು ಕಂದ. ನಿನ್ನ ಜೀವನದಲ್ಲಿ ಇಳಿಸಲಾಗದ ಯಾವುದಾದರೂ ಭಾರವಿದ್ದರೆ ನನ್ನ ಪಾದಗಳಲ್ಲಿ ಆ ಭಾರವನ್ನು ಹಾಕು. ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ನಾನು ನಿನಗೆ ಆ ಭಾರದಿಂದ ಮುಕ್ತಿ ನೀಡುತ್ತೇನೆ. ಇನ್ನೊಬ್ಬರನ್ನ ಕ್ಷಮಿಸುವ ಹಾಗೂ ನಿನ್ನ ಹೃದಯದ ನೋವನ್ನು ದೂರ ಮಾಡಿಕೊಳ್ಳಲು ಅವಕಾಶ ನೀಡುತ್ತಿದ್ದೇನೆ. ಒಮ್ಮೆ ಕ್ಷಮಿಸಿ ನೋಡು, ನಿನ್ನ ಹೃದಯದ ಭಾರ ಕಡಿಮೆಯಾಗುತ್ತದೆ. ಅವರಲ್ಲೂ ನಾನು ಪರಿವರ್ತನೆ ತಂದಿದ್ದೇನೆ ಕಂದ. ನಿನಗೆ ಬೇಕಾದ ಹಾಗೆ ಎಲ್ಲ ಸಿದ್ಧತೆ ನಡೆಸುತ್ತಿದ್ದೇನೆ. ಹೋಗು. ನಿನ್ನನ್ನು ಬಿಟ್ಟು ಹೋದವರು, ನಿನ್ನನ್ನು ಅವಮಾನ ಮಾಡಿದವರು, ನಿನ್ನನ್ನು ನಿಂದಿಸಿದವರು, ನಿನ್ನ ಜೀವನ ನೋಡಿ ಆಡಿಕೊಂಡು ನಕ್ಕವರ ಬಗ್ಗೆಯೇ ಚಿಂತಿಸುತ್ತಿದ್ದೀಯಾ? ವಂಚಿಸಿ ಮೋಸ ಮಾಡಿದವರ ಬಗ್ಗೆಯೇ ಚಿಂತಿಸುತ್ತಿದ್ದೀಯಾ ಕಂದ? ಕೆಟ್ಟ ಮನದ ಜನರಿಂದ ಅಲ್ಪ ಸ್ವಲ್ಪ ನಾಶವಾಗಿದೆ ನಿಜ. ಆದರೆ ನಿನ್ನ ಮೌನದ ಸಹನೆ, ತಾಳ್ಮೆಯ ಹಿಂದೆ ಅವರ ವಿನಾಶವೇ ಇರುತ್ತದೆ ಕಂದ. ಇಲ್ಲಿ ಯಾರನ್ನ ನಂಬುವುದು, ಯಾರನ್ನ ನಂಬಬಾರದು ಎನ್ನುವ ಗೊಂದಲ, ಚಿಂತೆಯಲ್ಲೇ ಮುಳುಗಿದರೆ, ಬಿಟ್ಟು ಹೋದವರ ಬಗ್ಗೆ ಚಿಂತಿಸಿದರೆ ಜೀವನ ಇಲ್ಲಿಯೇ ನಿಂತು ಬಿಡುತ್ತದೆ ಕಂದ. ನಿನ್ನ ಜೀವನ ನಿಂತ ನೀರಾಗಬಾರದು ಮಗು, ಅದು ಹರಿಯುವ ನೀರಾಗಬೇಕು ಕಂದ. ಆಗ ಆ ನೀರು ತಿಳಿಯಾಗುತ್ತದೆ, ನಿನ್ನ ಬದುಕು ಬದಲಾಗುತ್ತದೆ. ಮುಂದೆ ಸಾಗು, ಒಂದು ಒಳ್ಳೆಯ ಜೀವನ ನಿನಗಾಗಿ ಕಾದಿದೆ ಕಂದ. ನಾನು ನಿನ್ನ ಜೊತೆ ಸದಾ ಇರುವೆ. ನಿನ್ನನ್ನು ನೀನು ಪ್ರೀತಿಸು ಮಗು, ನಿನ್ನನ್ನು ನೀನು ಗೌರವಿಸು ಕಂದ. ನಿನ್ನಲ್ಲಿ ನಾನೇ ಇರುವೆ ಮಗು, ನಿನ್ನ ವಿಶ್ವಾಸದಲ್ಲೇ ನಾನಿರುವೆ ಮಗು. ನೀನು ಬೇಡುತ್ತಿರುವುದನ್ನು ನಾನು ನೀಡುತ್ತೇನೆ, ಒಂದು ಅವಕಾಶ ಕೊಡುತ್ತೇನೆ. ನಿನ್ನ ಇಚ್ಛೆಗಳ ಅನುಸಾರ ನನ್ನ ದಿವ್ಯ ಶಕ್ತಿಗಳು ಕೆಲಸ ಮಾಡುತ್ತಿವೆ. ನೀನು ಪೂರ್ಣ ಪ್ರಮಾಣದ ಶ್ರದ್ಧೆಯಿಂದ, ನಿಷ್ಠೆಯಿಂದ ನನಗೆ ಕಳುಹಿಸುತ್ತಿರುವ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಸರಿಯಾದ ಸಮಯಕ್ಕೆ ಅದು ಪೂರ್ಣಗೊಳ್ಳುತ್ತದೆ. ನಿನ್ನನ್ನು ಬಂದು ವಾಸ್ತವಿಕವಾಗಿ ಸೇರುತ್ತದೆ ಕಂದ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುವ ಸಮಯವೇ ಇದಾಗಿದೆ ಮಗು. ನೀನು ಏನಾದರೂ ಪಡೆದುಕೊಳ್ಳಲು ದೃಢ ಸಂಕಲ್ಪ ಮಾಡಿದರೆ ಆ ವಿಚಾರದಲ್ಲಿ ವಿಶ್ವಾಸವಿಡಬೇಕು. ನಾನು ನನ್ನದೇ ಆದ ರೀತಿಯಲ್ಲಿ ಸಾಕಾರಗೊಳಿಸಿಕೊಡುತ್ತೇನೆ. ಇಂದಿನಿಂದಲೇ ನಿನ್ನ ಜೀವನದಲ್ಲಿರುವ ಕೆಲವು ಅಡೆತಡೆಗಳು ದೂರವಾಗುತ್ತವೆ. ನನ್ನ ಮೇಲೆ ಪೂರ್ಣ ಭರವಸೆ ಇಟ್ಟು ಮುಂದೆ ಸಾಗುತ್ತಿರುವೆ. ಏಕೆಂದರೆ ನನ್ನ ಅತ್ಯಂತ ಬಲವಾದ ಶಕ್ತಿ ನಾನೇ ಎಂದು ನೀನು ನಂಬಿರುವೆ. ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ಸುಖ ದುಃಖಗಳು ಕರ್ಮಕ್ಕನುಸಾರವಾಗಿ ಬರುತ್ತವೆ ಮಗು. ಅದಕ್ಕಾಗಿ ಗಾಬರಿಯಾಗಬೇಡ, ಹೆದರಬೇಡ. ಸರ್ವದಾ ನಾನು ನಿನ್ನ ಜೊತೆ ಇರುವೆ ಕಂದ.
ದುಃಖವನ್ನ ಸಹಿಸಿದ್ದೀಯ, ಅದಕ್ಕೆ ಬದಲಾಗಿ ನಿಜವಾದ ಸುಖ ಸಂತೋಷದ ಅನುಭವವಾಗುತ್ತಿದೆ ನಿನಗೆ. ತಕ್ಕ ಹಾಗೆ ಸಮಯ ಅನ್ನುವುದು ನಿನಗೆ ಅನೇಕ ರೀತಿಯ ಪಾಠಗಳನ್ನು ಕಲಿಸಿದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ವ್ಯಕ್ತಿತ್ವ, ನಿನ್ನ ಜೀವನ ಬದಲಾಗುತ್ತಿದೆ. ನಿನ್ನಲ್ಲಿರುವ ಕೊಂಚ ಭಯವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿ ನನ್ನ ಉಪದೇಶಗಳಂತೆ ನೀನು ಮಾಡುತ್ತಿರುವ ದಾನ ಧರ್ಮದ ಸೇವೆ, ಪೂಜೆ, ವ್ರತ, ನಾಮಸ್ಮರಣೆ ನಿನಗೆ ಸಕಾಲಕ್ಕೆ ರಕ್ಷಣೆ ನೀಡುತ್ತವೆ ಕಂದ. ನಿನ್ನ ಕುಟುಂಬ ಅದರಿಂದ ಸುರಕ್ಷಿತವಾಗಿರುತ್ತದೆ. ನಿನಗೆ ಕೆಲವರಿಂದ ಸಹಾಯ ಸಿಗುತ್ತದೆ. ಮನಸ್ಸಿನಲ್ಲಿ ಕೆಲವು ಬಾರಿ ಹೊಸ ಹೊಸ ಯೋಜನೆಗಳು, ಯೋಚನೆಗಳು ಬರುತ್ತವೆ. ಇಂತಹ ಸಮಯದಲ್ಲಿ ಒತ್ತಡಕ್ಕೆ ಒಳಗಾಗಬೇಡ. ನನ್ನ ಧ್ಯಾನ ಮಾಡು. ನಿನಗೆ ಯಾವುದು ಸರಿ, ಯಾವುದು ತಪ್ಪು ಎನ್ನುವ ಮನವರಿಕೆ ಉಂಟಾಗುತ್ತದೆ ಕಂದ. ಏಕೆಂದರೆ ನಿನ್ನ ಹೃದಯದಲ್ಲೇ ನನಗೆ ಸ್ಥಾನವನ್ನು ಕೊಟ್ಟಿರುವೆ. ಹಾಗಾಗಿ ನಾನು ನಿನಗೆ ಆಗಾಗ ಎಚ್ಚರಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಖುಷಿಯ ದಿನಗಳು ನಿನ್ನನ್ನು ಆವರಿಸುತ್ತವೆ ಕಂದ. ಭರವಸೆ ಕಳೆದುಕೊಳ್ಳಬೇಡ. ನಾನು ನಿನ್ನ ಜೊತೆಗಿದ್ದೇನೆ. ಪ್ರಾಮಾಣಿಕ ಪ್ರಯತ್ನ ಮಾಡು, ಖಂಡಿತ ಶುಭವಾಗುತ್ತದೆ ಮಗು. ಜೀವನದಲ್ಲಿ ಕೆಲವರು ಬಂದಿದ್ದಾರೆ. ಅವರು ನಿನ್ನ ಯೋಜನೆಗಳಿಗೆ ಬಲ ನೀಡುತ್ತಾರೆ, ನಿನಗೆ ಪ್ರೇರಣೆಯಾಗುತ್ತಾರೆ, ಸಹಾಯ ಮಾಡುತ್ತಾರೆ. ನೀನು ನಿನ್ನ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡುತ್ತೀಯ. ಹಾಗೆ ಪ್ರತಿ ಪರಿಸ್ಥಿತಿಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸುತ್ತಿದ್ದೀಯ. ನೀನು ತೆಗೆದುಕೊಳ್ಳುತ್ತಿರುವ ಪ್ರತಿ ನಿರ್ಧಾರ ನಿನಗೆ ಸರಿಯಾದ ದಾರಿ, ಸರಿಯಾದ ಗೆಲುವು ನೀಡುವಂತೆ ಮಾಡುತ್ತದೆ ಮಗು. ಏಕೆಂದರೆ ಆ ದಾರಿ ತೋರಿಸುತ್ತಿರುವುದು ನಾನೇ ಆಗಿರುವೆ. ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಮಗು. ಈಗ ನಿನ್ನಲ್ಲಿ ಒಂದು ಹೊಸ ಉತ್ಸಾಹ ಮೂಡಿದೆ. ಆ ಭರವಸೆಯಲ್ಲೇ ನೀನು ಮುಂದೆ ಸಾಗುತ್ತಿದ್ದೀಯ. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತದೆ. ನಿನ್ನ ಕುಟುಂಬ ಸುಭೀಕ್ಷವಾಗಿದೆ ಹಾಗೂ ಸುರಕ್ಷಿತವಾಗಿದೆ ನನ್ನ ರಕ್ಷಣೆಯಲ್ಲಿ. ನಿನ್ನನ್ನ ನಾಲ್ಕು ಕಡೆಯಿಂದ ನನ್ನ ದಿವ್ಯ ಶಕ್ತಿಗಳು ಸುತ್ತುವರೆದಿವೆ ಕಂದ. ನಿನ್ನ ಜೀವನದಲ್ಲಿರುವ ಕಠಿಣತೆಗಳು ಒಂದೊಂದಾಗಿ ದೂರವಾಗುತ್ತಿವೆ. ಇದರ ಅನುಭೂತಿ ನಿನಗುಂಟಾಗುತ್ತಿದೆ. ನಿನ್ನ ಜೀವನ ಈಗ ಹಿಂದಿನಂತಿಲ್ಲ. ಅನೇಕ ರೀತಿಯ ಬದಲಾವಣೆಗಳೊಂದಿಗೆ ಹೊಸ ತಿರುವನ್ನ ಪಡೆದುಕೊಳ್ಳುತ್ತಿವೆ. ಹೊಸ ಬದಲಾವಣೆಗಳೊಂದಿಗೆ ಉತ್ಸಾಹದಿಂದ ಮುಂದೆ ಸಾಗುತ್ತಿದೆ. ನೀನು ಈಗ ಅಳುವ ಬದಲು ದೃಢ ವಿಶ್ವಾಸದಿಂದ ಮುಂದೆ ಸಾಗುತ್ತಿರುವೆ. ಸ್ವಲ್ಪ ತಾಳ್ಮೆಯ ಜೊತೆ ನನ್ನಲ್ಲಿ ಭರವಸೆ ಇರಲಿ. ನಿನ್ನ ಬದುಕು ಸುಂದರವಾಗಿಸುತ್ತಿದ್ದೇನೆ. ನಿನ್ನ ಗೆಲುವು ನಿಶ್ಚಿತವಾಗಿದೆ. ನಿನ್ನನ್ನ ಒಳ್ಳೆಯ ಸುಂದರವಾದ ದಿನಗಳು ಎದುರು ನೋಡುತ್ತಿವೆ ಕಂದ. ಆ ನಂಬಿಕೆಯಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ಇನ್ನು 7 ದಿನಗಳೊಳಗೆ ನಿನ್ನ ಒಂದು ಇಚ್ಛೆ ಸಂಪನ್ನಗೊಳ್ಳುತ್ತದೆ. ಅದರಿಂದ ನಿನಗೆ ಆನಂದವಾಗುತ್ತದೆ. ನೀನು ನನ್ನ ಬಳಿ ಬರುತ್ತೀಯ. ಈ ಕೃತಜ್ಞತಾ ಭಾವದ ನಿನ್ನ ವರ್ತನೆಯಿಂದ ನಾನು ಪ್ರಸನ್ನನಾಗುತ್ತೇನೆ ಕಂದ. ನನ್ನ ಪ್ರಸನ್ನತೆಗೆ ಕಾರಣನಾದ ನಿನ್ನ ಜೀವನವನ್ನು ಉತ್ತಮಗೊಳಿಸುತ್ತೇನೆ, ಶ್ರೇಷ್ಠಗೊಳಿಸುತ್ತೇನೆ, ಸುಂದರಗೊಳಿಸುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.